Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ನೋಡ್ತಿರ್ಬೋದು ನೀವು, ಸಾಫ್ಟ್ ಆ್ಯಂಡ್ ಸ್ವೀಟಾಗಿರೋ ಜಾಮೂನ್ ರೀ. ಗುಲಾಬ್ ಜಾಮೂನ್ ಹೆಂಗೆ ಮಾಡೋದಂತೇಳಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ನೋಡ್ಕೊಂಬರೋಣ ಬರ್ರಿ. ಎಷ್ಟು ಸಾಫ್ಟ್ ಇರ್ತಾವಂದ್ರೆ ನೀವು ಬಾಯಲ್ಲಿ ಇಟ್ಟ ತಕ್ಷಣ ಕರಗಬೇಕು ರೀ, ಅಷ್ಟು ಚೆನ್ನಾಗಿ ಬರ್ತದೆ ಇದು. ಇದು ಏನು ಮಾಡೋದು ಭಾಳ ಕಷ್ಟ ಇಲ್ಲ, ಈಸಿಯಾಗಿ ಸಿಂಪಲ್ ಟಿಪ್ಸ್ ಒಳಗೆ ಹೆಂಗೆ ಮಾಡ್ಬೇಕಂತೇಳಿ ತೋರಿಸ್ತೀನಿ ರೀ ನಾನು ನಿಮ್ಗೆ. ನೋಡಿರಿ ಎಷ್ಟು ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗ್ಯಾವಂತ ನೋಡ್ತಿರ್ಬೋದು ನೀವು. ಓಕೆ, ಬನ್ನಿ ಈಗ ಮಾಡೋಣ ಹೆಂಗಂತ ನೋಡಮ್ಮ. ಫಸ್ಟ್ ಇಲ್ಲಿ ನಾವು ಒಂದು ಪ್ಯಾಕೆಟ್ ಜಾಮೂನ್ ಹಿಟ್ಟು ತೊಗೊಂಡೇನಿ ರೀ. ಇದು ಎಮ್ ಟಿ ಆರ್ ಬ್ರ್ಯಾಂಡ್ ತೊಗೊಂಡೀನಿ, ನೀವು ಯಾವ್ದು ಸಿಗ್ತದೋ ಅದು ತೊಗೋಬೋದು. ಅದನ್ನು ಫಸ್ಟ್ ಕಟ್ ಮಾಡಿ ಒಂದು ಸಣ್ಣದ ಪಾತ್ರೆ ಒಳಗೆ ಹಾಕೊಳತ್ತೀನಿ ರೀ. ಹಿಟ್ಟು ಇರ್ತೈತಲ್ಲ ಅದು, ಇದು ಅಗದಿ ಸಾಫ್ಟ್ ಇರ್ತೈತೆ ರೀ ಹಿಟ್ಟು. ಎಮ್ ಟಿ ಆರ್ದು ಚಲೋ ಬರುತ್ತೆ. ನಾವು ಯಾವಾಗಲೂ ಇದನ್ನ ಯೂಸ್ ಮಾಡೋದು, ನೀವು ನಿಮ್ಗೆ ಯಾವ್ದು ಸಿಗ್ತದೋ ಅದು ಯೂಸ್ ಮಾಡ್ಬೋದು. ಓಕೆ, ಈಗ ಈ ಪಾಕೆಟ್ ಒಳಗೆ ಹಾಕ್ಕೊಂಡೇನಿ ರೀ. ಇದಕ್ಕೆ ಈ ಕಡೆ ಒಂದು ಸಕ್ಕರೆ ಪಾಕ ಮಾಡಕ್ಕೆ ಇಟ್ಕೊಂಡ್ಬಿಡೋನು. ಅದಕ್ಕೆ ಒಂದು ಗ್ಲಾಸ ಸಕ್ಕರೆ ಹಾಕ್ಕೊಂಡೇನಿ ರೀ, ಎರಡು ಗ್ಲಾಸ ನೀರು ಹಾಕೋತೀನಿ ರೀ. ಅದಕ್ಕೆ ಒಂದು ಗ್ಲಾಸ್ ಸಕ್ಕರೆ, ಎರಡು ಗ್ಲಾಸ ನೀರು. ಸಕ್ಕರೆ ನಿಮ್ಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದ್ರೆ ಒಂಚೂರು ಜಾಸ್ತಿ ಹಾಕೋಬೋದು ಅಷ್ಟೆ. ಈಗ ಇದನ್ನು ಕುದ್ಸಾಕೆ ಇಟ್ಬಿಡೋಣ ರೀ, ಒಲೆ ಮೇಲೆ ಕರಗುತ್ತದ ತಾನ. ಅಷ್ಟೊಟ್ಟಿಗೆ ಇದನ್ನು ಹಿಟ್ಟು ಕಲಸ್ಕೊಂಬಿಡೋಣ ಬರ್ರಿ. ನೋಡಿರಿ, ಇದು ಹಿಟ್ಟೊಳಗೆ ತಣ್ಣಂದು ಹಾಲು, ಕೋಲ್ಡ್ ಹಾಲು ಇರ್ತಾವಲ್ಲ ಮನ್ಯಾಗ, ಕಾದಾರಿದ್ದ ಹಾಲು, ಅವನ್ನ ತಂಪನ್ನುವ ಬೆಚ್ಚನೂ ಏನು ಅವಶ್ಯಕತೆ ಇಲ್ಲ, ತಣ್ಣನು ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಂಗೆ ಕಲಸ್ಬೇಕು ರೀ ಹಿಟ್ಟು. ಅದು ಗಟ್ಟಿಯಾಗಿ ಹಿಂಗೆ ಪ್ರೆಸ್ ಮಾಡುವಂಗಿಲ್ಲ, ಸ್ವಲ್ಪ ಅಷ್ಟೇ ಬೆರಳಿಂದನೇ ಕಲಸ್ಬೇಕು ರೀ. ಅದನ್ನ ತೋರ್ಸಾತೀನಿ ನೋಡಿರಿ ನಾನು ನಿಮ್ಗೆ. ಈ ಟೈಪ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು, ಒಮ್ಮೆ ಭಾಳಷ್ಟು ಹಾಕೊಂಬಿಡ್ಬೇಡ್ರಿ, ಯಾಕಂದ್ರೆ ಮೆತ್ತಗಾಗ್ಬಿಡ್ತೈತೆ ಅದು. ಹಿಂಗೆ ಒಂಚೂರು ಚೂರು ಹಾಕ್ಕೊಂಡು ಬೆರಳು ಸಹಾಯದಿಂದನೇ ನೀವು ಇದನ್ನ ಸಾಫ್ಟಾಗಿ ಕಲಸ್ಕೋಬೇಕ್ರಿ. ಅಗದಿ ಭಾಳ ಪ್ರೆಸ್ ಹಾಕಿ ನಾದಿದ್ರಿ ಅಂದ್ರೆ ಆಮೇಲೆ ಗಂಟು ಆಗ್ಬಿಡ್ತೈತೆ ರೀ ಅದು, ಒಳಗಿಂದ ಏನು ಪಳ್ಳಾಗಂಗಿಲ್ಲ ಜಾಮೂನು, ಒಳಗೆ ಹಿಟ್ಟು ಹಿಟ್ಟು ಹಂಗೆ ಉಳ್ಕೊಂಬಿಡ್ತೈತಿ. ಅದಕ್ಕೆ ಕೇವಲ ಬೆರಳು ಸಹಾಯದಿಂದನೇ ಈ ಟೈಪ್ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಸ್ಕೋಬೇಕ್ರಿ. ಓಕೆ, ನೋಡ್ತಾ ಇರ್ಬೋದು ನೀವು, ಇದು ಆಲ್ಮೋಸ್ಟ್ ಆಗೈತಿ. ಇನ್ನೊಂಚೂರು ಹಾಕ್ಕೊಂಡು ಇದನ್ನು ಫಾಸ್ಟಾಗಿ ತೋರ್ಸಾತೀನಿ ನಾ ನಿಮ್ಗೆ ಅಷ್ಟನ. ಒಂದು ಹತ್ತು ನಿಮಿಷನಾಗ ಮಾಡ್ಕೋಬೋದು ರೀ ಅಷ್ಟೇ, ಇದೇನು ಭಾಳ ಟೈಮ್ ಹಿಡಿಯಂಗಿಲ್ಲ. ಖಂಡಿತ ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ಭಾಳ ಇಷ್ಟ ರೀ. ಹೊರಗೆಲ್ಲ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡು ಎಲ್ಲರೂ ಎಂಜಾಯ್ ಮಾಡ್ಬೋದು. ಓಕೆ, ಈಗ ಇದು ಆಲ್ಮೋಸ್ಟ್ ಆಗೈತ್ರಿ. ಇಷ್ಟು ಸಾಫ್ಟ್ ಇದ್ರೆ ಸಾಕು ನೋಡಿರಿ. ನೋಡ್ತಾ ಇರ್ಬೋದು ನೀವು, ಪೂರ್ತಿ ಮೆತ್ತಗೂ ಆಗಬಾರ್ದು, ಗಟ್ಟಿನೂ ಇರಬಾರ್ದು ರೀ. ಒಂದು ಲೆವೆಲ್ ಒಂದು ಉಂಡೆ ಬರೋ ಟೈಪ ಇರ್ಬೇಕು ರೀ ಅಷ್ಟೆ. ಈಗ ಇದಕ್ಕೆ ಕೈಗೆ ಒಂಚೂರು ತುಪ್ಪ ಹಚ್ಕೊಂಡು ಈ ಟೈಪ್ ನಿಮ್ಗೆ ಸೈಜ್ ಎಷ್ಟು ಬೇಕೋ ಅಷ್ಟು ನೋಡಿ ರೋಲ್ ಮಾಡ್ಕೋರಿ. ರೋಲ್ ಮಾಡೋ ಮುಂದೆ ಜಾಸ್ತಿ ಪ್ರೆಸ್ ಹಾಕಬಾರ್ದು, ಮ್ಯಾಲಷ್ಟೇ ನೀಟಾಗಿ ಸ್ವಲ್ಪ ಪ್ರೆಸ್ ಹಾಕಿ ರೋಲ್ ಮಾಡ್ಕೋಬೇಕು. ಓಕೆ, ಈ ಟೈಪ ನೋಡ್ತಿರ್ಬೋದು ನೀವು ಎಷ್ಟು ಸಾಫ್ಟಾಗಿ ಬಂದಾವಲ್ಲ. ಮ್ಯಾಲೆ ನೀಟ್ ಫಿನಿಶಿಂಗ್ ಇರ್ಬೇಕು, ಆದ್ರೆ ಪ್ರೆಸ್ ಹಾಕ್ಬಾರ್ದು ಅಷ್ಟೆ. ಇರ್ಲಿಕ್ಕಂದ್ರೆ ಗಟ್ಟಿ ಗಟ್ಟಿ ಆಗ್ಬಿಡ್ತಾವೆ ಪ್ರೆಸ್ ಹಾಕಿ ರೋಲ್ ಮಾಡಿದ್ರೆ. ಈಗ ನೋಡಿರಿ, ಪಾಕ ಕುದ್ಸಾಕೆ ಇಟ್ಟಿದ್ನೆಲ್ಲ ನಾನು, ಆಲ್ಮೋಸ್ಟ್ ಆಗೈತಿದು. ಸ್ವಲ್ಪ ಗಟ್ಟಿ ಬರ್ತದೆ ರೀ ಇದು, ಕುದ್ದು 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 ಒಂದು ಹತ್ತು ನಿಮಿಷ ಕುದಿಸಿದ್ರೆ ಮುಗೀತು. ಇದೇ ಟೈಪ ಎಲ್ಲ ಹಿಟ್ಟನ್ನು ರೋಲ್ ಮಾಡಿ ಇಟ್ಕೊಂಬಿಡ್ರಿ. ನಾನು ವಿಡಿಯೋ ಲಾಂಗ್ ಆಗುತ್ತೆ ತೋರಿಸಿಲ್ಲ ನೋಡಿರಿ. ಈಗೆಲ್ಲ ಮಾಡಿ ಇಟ್ಕೊಂಡಿನಿ ನಾನು. ಈ ಟೈಪ್ ಸೈಜ್ ಒಂದು ಮೀಡಿಯಮ್ ಸೈಜ್ ಒಳಗೆ ಮಾಡ್ಕೊಂಡೀನಿ ನಾನು. ನೀವು ಎಷ್ಟು ಬೇಕಷ್ಟು ನೋಡಿ ಎಲ್ಲ ಮಾಡಿಟ್ಕೋರಿ. ಈ ಕಡೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಕಾಯ್ಸಾಕಿಟ್ಟಿದ್ದೆ ರೀ. ಎಣ್ಣೆ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೋರಿ. ಕಾದ್ಮೇಲೆ ಈ ಟೈಪ ಮಾಡಿಟ್ಕೊಂಡಿರ್ತೀವಲ್ಲ ಜಾಮೂನು, ಅವನ್ನ ಹಾಕೋಬೇಕ್ರಿ. ಓಕೆ, ಇದೇ ಟೈಪ್ ಎಲ್ಲನೂ ಬಿಟ್ಕೊಂಬಿಡ್ರಿ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ. ಎಣ್ಣೆ ಭಾಳ ಸ್ವಲ್ಪ ಕಾದಿತ್ತಿದೆ, ಅದಕ್ಕೆ ನಾನು ಸ್ವಲ್ಪ ಹಾಕಿ ತೆಗ್ಯಾಕತ್ತೀನಿ ಈಗ. ಓಕೆ, ನೀವು ಫ್ಲೇಮ ಸ್ವಲ್ಪ ಕಮ್ಮಿನೇ ಇಟ್ಕೊಂಬಿಡ್ರಿ, ಯಾಕಂದ್ರೆ ಮ್ಯಾಲೆ ಜಲ್ದಿ ಬ್ರೌನ್ ಕಲರ್ ಆಗ್ಬಿಡ್ತಾವೆ, ಒಳಗೆ ಬೇಯಂಗಿಲ್ಲ ಅವು. ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹಿಂಗೆ ಕೈ ಆಡಿಸ್ತಾ ಇರ್ಬೇಕು ರೀ, ಹಂಗೆ ಬಿಟ್ಟು ಬಿಡಬಾರ್ದು. ಇರ್ಲಿಕ್ಕೆ ಒಂದೇ ಸೈಡ್ ಬೇಯ್ತಾವೆ ಅವು. ಈ ಟೈಪ ಕೈ ಆಡಿಸ್ಕೊತ ಇರ್ಬೇಕು ರೀ. ಎಷ್ಟು ಸಾಫ್ಟ್ ಬರ್ತಾವಂದ್ರೆ ಈ ನಾ ಹೇಳಿರೋ ಟಿಪ್ಸ್ ಫಾಲೋ ಮಾಡಿ ನೋಡಿರಿ. ಆಮೇಲೆ ಬೇಕಾದ್ರೆ ನೀವು ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಪರ್ಫೆಕ್ಟ್ ವಿಧಾನದಾಗನ ಬರ್ತಾವ್ರಿ, ಎಲ್ಲರಿಗೂ ಇಷ್ಟ ಆಗ್ತಾವೆ ಖಂಡಿತ. ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹೊಸ್ದಾಗಿ ನೋಡೋರು ನಿಮ್ಮ ಇಷ್ಟ ಆದ್ರೆ, ವಿಡಿಯೋ ಇಷ್ಟ ಆದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಓಕೆ, ಇವು ಆಲ್ಮೋಸ್ಟ್ ಆಗ್ಯಾವ್ರಿ, ಈಗ ತೆಗೆದಿಟ್ಕೊಂಬಿಡು ನೀವು. ನೋಡಿರಿ, ಈ ಟೈಪ ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕು ಇವು. ಬಂತಂದ್ರೆ ತೆಗ್ದಿಟ್ಕೊಂಬಿಡ್ರಿ. ಮತ್ತು ತೀರಾ ಇನ್ನೊಂದು ಚೂರು ಬಿಟ್ರೆ ಸೀದೋದ ಹೋಗೋ ಥರ ಕಪ್ಪಗಾಗ್ಬಿಡ್ತಾವೆ ರೀ. ಕಪ್ಪಗಾಗಬಾರ್ದು. ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಈ ಟೈಪ ಬ್ರೌನ್ ಕಲರ್ ಬರೋ ಟೈಪ ಬಂದಮೇಲೆ ತಕ್ಕೊಂಬಿಡ್ರಿ ಸಾಕು. ನೋಡಿರಿ, ಈ ಟೈಪ ಕಲರ್ ಬಂದಾವ ಈಗ ಇವು ಆಲ್ಮೋಸ್ಟ್ ತೆಗ್ದಿಟ್ಕೊಂಡ್ಬಿಡ್ತೀನಿ ನಾನು. ಇದನ್ನು ಸಪ್ರೇಟ್ ಒಂದು ಪಾತ್ರೆ ಒಳಗೆ ತೆಗೆದಿಟ್ಕೊಂಬಿಡ್ರಿ ಕರ್ದಿದ್ದೆಲ್ಲನೂ ಜಾಮೂನು. ಈಗ ಇದೇ ಟೈಪ ಮತ್ತೇನು ಉಳಿದಿದ್ವಲ್ಲ ಜಾಮೂನು ಅವನು ಎಲ್ಲ ಹಾಕೊಳತ್ತೀನಿ ನಾನು. ಎಷ್ಟು ಸಾಫ್ಟ್ ಬರ್ತಾವ್ರಿ ಇವು, ಬಾಯಾಗಿಟ್ರೆ ಕರಗ್ತಾವ. ಆಮೇಲೆ ಸ್ವೀಟ್ ಅತಿ ಎಲ್ಲ ಕರೆಕ್ಟ್ ಪರ್ಫೆಕ್ಟ್ ಆಗತ್ತೆ ರೀ ನಾ ಹೇಳಿದ ಮೆಥಡ್ ಒಳಗೆ ಮಾಡಿದ್ರೆ ನೀವು. ಒಂದು ಪ್ಯಾಕೆಟ್ ಹಿಟ್ಟಿಗೆ ಒಂದು ಗ್ಲಾಸಷ್ಟು ಸಕ್ಕರೆ ಹಾಕ್ಕೋಬೇಕು ರೀ. ಇದೇ ಮೆಥಡ್ ಕರೆಕ್ಟಾಗಿ ನೀವು ಫಾಲೋ ಮಾಡಿದ್ರಂದ್ರೆ ಸೇಮ್ ನಾ ಹೆಂಗೆ ಮಾಡಿನಲ್ಲ ಹೆಂಗೆ ತೋರ್ಸಾತೀನಿ ಅದೇ ಟೈಪನ ನಿಮಗೆ ಬರ್ತಾವೆ. ಪೂರ್ತಿ ವಿಡಿಯೋ ನೋಡ್ಲಾರ್ದೆ ಸ್ಕಿಪ್ ಮಾಡಿ ಅರ್ಧಂಬರ್ಧ ನೋಡಿ ಮಾಡಿ ಮತ್ತು ಕೆಡಿಸ್ಬೇಡ್ರಿ. ಓಕೆ, ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣತ್ತವಲ್ಲ, ನೋಡಿದ್ರೆ ತಿನ್ಬೇಕನ್ಸುತ್ತೆ.
ಚೆನ್ನಾಗಿ ಫ್ರೈ ಮಾಡ್ಕೋರಿ ಇವನ್ನ ಇದೇ ಟೈಪನ್ನ. ಹಂಗೆ ಕೈಯಾಡ್ಸ್ಕೊತ ಇರ್ಬೇಕು ರೀ ಒಂದು ನಿಮಿಷಕ್ಕೊಮ್ಮೆ. ಇರ್ಲಿಕ್ಕಂದ್ರೆ ಒಂದು ಸೈಡ ಬೇಯ್ತಾವು ಮತ್ತು ಒಳಗೆ ಹಿಟ್ಟು ಹಿಟ್ಟು ಹಂಗೆ ಉಳ್ಕೊಂಬಿಡ್ತೈತಿ. ಬ್ಯಾಶ್ ಇದು ಇಂಪಾರ್ಟೆಂಟ್ ಏನಂದ್ರೆ ಅದ ಹೇಳಿದ್ನಲ್ಲ ನಿಮ್ಗೆ, ಒಟ್ಟು ಲೋ ಫ್ಲೇಮ್ನಾಗ ಇಟ್ಕೊಂಡನ ಫ್ರೈ ಮಾಡ್ಕೋಬೇಕ್ರಿ ಇವನ್ನೆಲ್ಲ. ನೋಡಿರಿ, ಇನ್ನೂ ರೋ ಕಲರ್ ಬಂದಿಲ್ಲ ಇವು, ಇನ್ನೂ ಫ್ರೈ ಆಗಿಲ್ಲ ಅಂತ ಅರ್ಥ. ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ಮೂರು ನಿಮಿಷ ಇರಲಿ. ಓಕೆ, ಚೇಂಜ್ ಆಕಾಕತ್ತಾವ ಕಲರ್ ನೋಡ್ತಿರ್ಬೋದು, ನಿಮಗೆ ಗೊತ್ತಾಗತ್ತೆ. ಓಕೆ, ಈಗ ಆಲ್ಮೋಸ್ಟ್ ಆಗ್ಯಾವ್ರಿ ಇವು. ನೋಡಿರಿ, ನೀವು ಒಮ್ಮೆ ಮನ್ಯಾಗ ಮಾಡಿ ನೋಡಿರಿ ಹೆಂಗೆ ಬಂತಂತ ನನಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಈಗ ಪರ್ಫೆಕ್ಟಾಗಿ ಕಲರ್ ಬಂದವ್ರಿ, ಇವನ್ನ ತೆಗ್ದಿಟ್ಕೊಂಡ್ಬಿಡ್ತೀನಿ ನಾನು. ನೋಡಿರಿ, ಈ ಟೈಪ್ ಎಲ್ಲ ತೆಗೆದಿಟ್ಕೊಂಡು ಆಮೇಲೆ ಪಕ್ ಪಾಕ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನ ಸ್ವಲ್ಪ ತಣ್ಣಗೆ ಹಾಕ್ಬಿಡ್ಬೇಕು ರೀ. ತಣ್ಣಗೆ ಆದಮೇಲೆ ಒಂಚೂರು ಉರಿ ಬೆಚ್ಚಗಿದ್ಮೇಲೆ ಅವನ್ನೆಲ್ಲ ಹಾಕಿ ಎಂಜಾಯ್ ಮಾಡಿರಿ.